Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಹಬ್ಬಕ್ಕೆ ಮೊನ್ನೆನೇ ತೊಗೊಂಡು ಬಂದೆ. ರೋಸು ಒಂದು ಕೆ ಜಿ ಮತ್ತು ಸೇವಂತಿಗೆ ಒಂದು ಕೆ ಜಿ ತೊಗೊಂಡು ಬಂದೆ. ಅದರಲ್ಲಿ ಏನಂದರೆ, ಆಮೇಲೆ ಮತ್ತೆ ಇನ್ನೊಂದು ಸುಗಂಧರಾಜ ತೊಗೊಂಡು ಬಂದೆ. ಅದನ್ನು ಪೋಣಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಚೆನ್ನಾಗಿರೋದು ಚೆನ್ನಾಗಿಲ್ಲದೆ ಇರೋದೆಲ್ಲ ಇದೆ. ಅಂದರೆ ಮೊನ್ನೆ ತಂದೆ, ಚೆನ್ನಾಗಿ ಒಂದು ಗೊತ್ತಿರೋರ ಕಡೆಯಿಂದ ತೊಗೊಂಬಂದೆ ನಾನು. ಕೆ ಜಿ ಮುನ್ನೂರೈವತ್ತು ರೋಸು ಮತ್ತು ಸೇವಂತಿಗೆ ಎರಡೂ ಎರಡು ಒಂದೊಂದು ಕೆ ಜಿ ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿದೆ ರೋಸೆಲ್ಲ, ಏನೂ ಹಾಳಾಗಿಲ್ಲ. ನಿನ್ನೆ ಅಂದರೆ ಇವತ್ತು ಯಾವಾರ, ಗುರುವಾರ, ಬುಧವಾರ, ಮಂಗಳವಾರ ಸಂಜೆ ಹೋಗಿ ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿವೆ ರೋಸು, ಏನೂ ಆಗಿಲ್ಲ. ಮೂರು ದಿನ, ನಾಲ್ಕು ದಿನ, ಐದು ದಿನ ಮುಂಚಿತವಾಗಿ ತಂದಿಟ್ಕೊಂಡ್ರೆ ತುಂಬ ಒಂಥರ ಸ್ವಲ್ಪ ಈಸಿ ಅನಿಸುತ್ತೆ. ಅಂದರೆ ನಾನು ಕಟ್ ಕಟ್ಟೋರಿಗೆ ಸ್ವಲ್ಪ ಕಟ್ಟಿರೋದೇ ತಂದಿಟ್ಕೊಂಡ್ರೆ ಒಳ್ಳೆಯದು. ನಾನು ನನಗೆ ತುಂಬ ಇಷ್ಟ ಅಂತಂದರೆ ನನಗೆ ಹೆಂಗೆ ಬೇಕೋ ಹಂಗೆ ಕ್ರಿಯೇಟ್, ನನ್ನ ಕ್ರಿಯೇಟಿವಿಟಿ ಹೇಗಿರುತ್ತೋ ಹಾಗೆ ನಾನು ಮಾಡ್ತಾಯಿರೋದ್ರಿಂದ ನಾನು ಸ್ವಲ್ಪ ಕಟ್ಟಿರೋದು ಅಂದರೆ ಒಂದು ಹಾರ, ಮಲ್ಲಿಗೆ ಹಾರ ತರಿಸ್ಕೊಂಡೆ ಇವತ್ತು, ಅಂದರೆ ಗುರುವಾರ ತರಿಸ್ಕೊಂಡೆ. ಏನಂದರೆ ಅದು ಮಲ್ಲಿಗೆ ಹೂವಿನ ಹಾರ ಸೆವೆನ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಅಂತೆ. ಅದು ಒಂದು ತರಿಸ್ಕೊಂಡಿದ್ದೀನಿ. ಮತ್ತು ಒಂದು ಸೇವಂತಿಗೆ ಹೂವು ಒಂದು ಮಾರು ತರಿಸ್ಕೊಂಡಿದ್ದೀನಿ. ಬೇಡ ಅಂದೆ ನಮ್ಮ ಮನೆಯವ್ರಿಗೆ, ನಾ ಮನೆಯವರೇ ತರ್ತೀನಿ ತರ್ತೀನಿ ಅಂತಿದ್ರು. ಹಾಗಾಗಿ ತೊಗೊಂಡು ಬನ್ನಿ ಅಂತ ಹೇಳಿ ತರಿಸ್ಕೊಂಡೆ. ಇವಾಗ ಫುಲ್ಲು ಎಲ್ಲ ಕಟ್ಟಿದ್ದೀನಿ. ಕಟ್ಟಿರುವುದು ಎಲ್ಲ ಮತ್ತು ರೋಸು ಮತ್ತು ಇದನ್ನೆಲ್ಲ ಪೋಣಿಸ್ದೆ, ತೋರಿಸ್ತೀನಿ ಅದು ಹೇಗಾಗಿದೆ ಅಂತ. ಸುಗಂಧರಾಜನೂ ಕೂಡ ನಾನು ನೈಟೇ ಎಲ್ಲನೂ ಪೋಣಿಸ್ಬಿಟ್ಟು ಎಲ್ಲ ಕಟ್ಟಿ ಕಟ್ಟೋದನ್ನು ಕಟ್ಟಿಟ್ಕೊಂಡೆ. ಒಂದು ಕೆ ಜಿ ಮಲ್ಲಿಗೆ ಹೂವು ಬಿಡುವ ಮೊನ್ನೆ ಅಂದರೆ ಮಂಗಳವಾರ ಎಷ್ಟಿತ್ತು ಅಂದರೆ ಕೇಳಿದ್ದಕ್ಕೆ ಅವರು ಕೆ ಜಿ ಏಳ್ನೂರು ರೂಪಾಯಿ ಹೇಳಿದ್ರು. ನಾನು ಒಂದು ನೂರೈವತ್ತು ಇನ್ನೂರು ಗ್ರಾಮ್ ತೊಗೊಂಡು ಬಂದೆ. ಆಮೇಲೆ ಪುನಃ ನಮ್ಮ ಮನೆಯವ್ರು ಐವತ್ತು ಗ್ರಾಮ್ ಹಾಕಿಸಿ ಇನ್ನೂರೈವತ್ತು ಗ್ರಾಮ್ ಮಾಡ್ಕೊಂಡು ತೊಗೊಂಡು ಬಂದು ಅದನ್ನು ಕಟ್ಟಿ ಅವತ್ತೇ ಕಟ್ಟಿಟ್ಬಿಟ್ಟೆ, ಮಂಗಳವಾರ ನೈಟೇ ಕಟ್ಟಿಟ್ಬಿಟ್ಟೆ. ಯಾಕೆ ಅಂದರೆ ಮಲ್ಲಿಗೆ ಆಚೆ ಇಟ್ಟರೆ ಬೇಗ ಹೋಗುತ್ತೆ ಅಂತ ಹೇಳಿ ಅವತ್ತೇ ಕಟ್ಬಿಟ್ಟು ಸೇಫಾಗಿ ಕಟ್ಟಿ ಕವರಲ್ಲಿ ಇಟ್ಬಿಟ್ಟಿದ್ದೀನಿ ಫ್ರಿಜ್ಜಲ್ಲಿ. ಇನ್ನು ಮಿಕ್ಕಿದ್ದು ಇದು ರೋಸ್ ಇತ್ತು, ಅದಕ್ಕೆ ಸ್ವಲ್ಪ ಹೋಗಿರೋದೆಲ್ಲ ತೆಗೆದುಬಿಟ್ಟು ನೀಟಾಗಿ ಇಟ್ಕೊಳ್ಳೋಣ. ನನಗೆ ಸ್ವಲ್ಪ ಇದು ಅವಾಗವಾಗ ಅಲ್ಲಿ ಮಧ್ಯೆ ಬಿಡುವು ಬೇಕು ಡೆಕೋರೇಷನ್ಗೆ ಕೂಡ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ.
ಈ ಥರ ಹೋಗಿರೋದೆಲ್ಲ ತೆಗೆದುಬಿಡಬೇಕು. ಅಂದರೆ ನನಗೇನು ಜಾಸ್ತಿ ಸಿಗ್ತಿಲ್ಲ ಹೋಗಿರೋದು, ಬೇರೆ ಇದ್ರಂತಂದರೆ ಸುಮಾರು ಹೋಗಿರೋದು ಸಿಗತ್ತೆ. ಇವತ್ತಂತೂ ಮಾರ್ಕೆಟ್ಗಂತೂ ಕಾಲು ಹಾಕೋಕ್ಕಾಗ್ತಿಲ್ಲ, ಅಷ್ಟು ಇರ್ತಾರೆ ನೋಡಿ, ಅಷ್ಟು ಜನ ಇರ್ತಾರೆ. ಅಂದರೆ ಇವಾಗ ಹಬ್ಬದ ಟೈಮಲ್ಲಿ ನಾನು ಮೊನ್ನೆನೇ ತರಿಸ್ಕೊಂಡಿರೋದ್ರಿಂದ ಮಾರ್ಕೆಟ್ಗೆ ಹೋಗೋ ಅವಶ್ಯಕತೆ ಇಲ್ಲ ಅಂದ್ಕೋತೀನಿ. ಇದನ್ನೆಲ್ಲ ಕಟ್ಟೋದು ಬೈತಿದ್ರು ನಮ್ಮನೆಯವರು, ತಂದಿದೆಲ್ಲ ಕಟ್ಕೊಂಡು ರಿಸ್ಕ್ ಮಾಡಿಕೊಂಡು ಕೆಲಸ ಎಲ್ಲ ಜಾಸ್ತಿ ಇರುವಾಗಲೇ ತರಿಸ್ಕೊತೀಯ ಅಂತ. ಅದಕ್ಕೆ ಮಂಗಳವಾರನೇ ತರಿಸ್ದೆ. ಇವಾಗ ಆಚೆ ಹೋಗಿದ್ದಾರೆ, ಅದಕ್ಕೆ ಕಟ್ತಾಯಿದ್ದೀನಿ. ಅವ್ರ ಮುಂದೆ ಕಟ್ಟಿದ್ರೆ ಬೈತಾರೆ, ಎಲ್ಲ ಬೆನ್ನು ಬರ್ಸ್ಕೊಂಡು ಕಟ್ತೀಯ ನೀನು ಅಂತ. ಅದಕ್ಕೆ ಫುಲ್ಲು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ಯಾವಾಗಲೂ ನಾನು ತೊಗೊಂಡು ಬಂದು ಕಟ್ಕೊಂಡ್ರೆ ನನಗೆ ಖುಷಿ, ಅದಕ್ಕೆ ನಾನು ಕಟ್ಕೊತೀನಿ. ಆ್ಯಕ್ಚುಲಿ ಇದು ಬಟನ್ ರೋಸು ಹಾರ ಮಾಡೋಣ, ಕಟ್ಟೋಣ ಅಂತಂದ್ಬಿಟ್ಟು ತರಿಸ್ಕೊಂಡೆ. ನೋಡೋಣ, ಈಗ ಅದೆಲ್ಲ ಹೂವು ಎಲ್ಲ ಸಾಕಾಗುತ್ತೆ ಅದೇನೆ. ಹಾಗಾಗಿ ಎಲ್ಲದಕ್ಕೂ ಒಂದೊಂದು ಹಾರ ಅಂತ ಫೋಟೋಗೆ ಮೆಷರ್ಮೆಂಟ್ ತೊಗೊಬಿಟ್ಟು ಹಾರ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಇದರಲ್ಲೂ ಸುಮಾರು ಹೂವು ಇತ್ತು ಹೋಗಿರೋದು, ತೆಗ್ದಿದ್ದೀನಿ. ಇದು ನೋಡಿ ದೊಡ್ಡ ಬಾಕ್ಸು, ಇದರಲ್ಲೆಲ್ಲ ಫುಲ್ಲು ಆಯಿತು. ಇದನ್ನು ಕವರ್ಗೆ ಹಾಕ್ತೀನಿ. ಸುಗಂಧರಾಜ ಅಂತೂ ತುಂಬ ಚೆನ್ನಾಗಿರುತ್ತೆ. ಗಣಗಲೆ ಹೂವು ಒಂದು ಮಾರು ಇವತ್ತು ಇನ್ನೂರು ರೂಪಾಯಿ ಅಂತೆ, ಅಂದರೆ ಮಂಗಳವಾರ ಇನ್ನೂರು ರೂಪಾಯಿ ಗಣಗಲೆ ಹೂವು. ಸ್ವಲ್ಪ ಗಣಗಲೆ ಹೂವಿಗೆ ದುಡ್ಡು ಕೊಡೋಕ್ಕೆ ಒಂದು ಸ್ವಲ್ಪ ಬೇಜಾರು ಅನಿಸುತ್ತಪ್ಪ ನನಗಂತೂ. ಯಾಕೆ ಅಂದರೆ ಅದು ಬೇಗ ಬಾಡೋಗ್ಬಿಡತ್ತೆ. ನಾವು ಪೂಜೆ ಮುಗಿಸಿ ಆಚೆ ಬರೋ ಶ ಅಂದರೆ ಪೂಜೆ ಮುಡ್ಸ್ ಮಾಡುವಾಗ ಮುಡ್ಸಿದ್ರೆ ಅಪ್ಪ ಹೂವು ಮುಡ್ಸಿದ್ದೀನಿ ಅಂತ ಪೂಜೆ ಮಾಡ್ಕೋಬೇಕು ಅಷ್ಟೇ. ಅದು ಆಚೆ ಬಂದಿದ ತಕ್ಷಣ ಸ್ವಲ್ಪ ಹೊತ್ತಿಗೆ ಬೇಗ ಬಾಡೋಗುವಂಥದ್ದೇ ಗಣಗಲು ಹೂವು. ನನಗೆ ಸ್ಫಟಿಕ ಹೂವು ತುಂಬ ಇಷ್ಟ. ಸ್ಫಟಿಕ ಹೂವು ಹುಡುಕಿಸ್ದೆ ಸಿಗಲಿಲ್ಲ. ಇದೊಂದು ಬೇರೆ ಕಲರ್ ಇದೆ ರೋಸ್. ಇದು ಆಯಿತು.
ಮುಂಚಿತವಾಗೇ ತಂದಿಟ್ಕೊಂಡ್ರೆ ಸ್ವಲ್ಪ ನಮಗೇನು ರಿಸ್ಕ್ ಅನಿಸಲ್ಲ. ಈ ಥರ ಕಟ್ಟಿಟ್ಟಿದ್ದೀನಿ. ಸೇವಂತಿಗೆ ಹೂವು ಒಂದು ವಾರ ಹದಿನೈದು ದಿನ ಫ್ರಿಜ್ಜಲ್ಲಿ ಇರೋದ್ರಿಂದ ಏನೂ ಆಗಲ್ಲ ನೋಡಿ. ಈ ಥರ ಇದು ಇದು ಒಂದು ಇಷ್ಟುದ್ದದ್ದು ಕಟ್ಕೊಂಡಿದ್ದೀನಿ. ಇದು ತುಂಬ ಉದ್ದ ಇದೆ, ಲಾಂಗ್ ಇದೆ, ಅದಕ್ಕೆ ನಾನು ನಿಮಗೇನು ತೆಗೆದು ತೋರಿಸ್ತಿಲ್ಲ. ಇದೇ ಥರ ಸೇಮ್ ನಾನು ಪೋಣಿಸ್ಕೊಂಡಿರೋದು. ಇದ್ರ ಜೊತೆ ನಾನು ವೈಟ್ ಸೇವಂತಿಗೆ ಹೂವು ಹುಡುಕ್ತೆ, ಅದು ಚೆನ್ನಾಗಿರುತ್ತೆ. ಕ್ರೀಮ್ ಮಿಲ್ಕ್ ವೈಟ್ ಬರುತ್ತಲ್ಲ ಅದು, ಮತ್ತು ಪ್ಯೂರ್ ವೈಟು ಬರುತ್ತೆ. ಅದು ಎರಡೂ ಹುಡುಕಿದೆ, ಸಿಕ್ಕಿಲ್ಲ ನನಗೆ. ಅಂದರೆ ಹಬ್ಬಕ್ಕಿಂತ ಮುಂಚೆ ಹೋದರೆ ಅಲ್ಲಿ ಏನಿರುತ್ತೋ ಅದನ್ನು ತೊಗೊಂಡು ಬರಬೇಕು. ಹಬ್ಬಕ್ಕೆ ಅಂತ ಹಬ್ಬ ನಾಳೆ ಅಂತ ಹೋದರೆ ಮಾರ್ಕೆಟಲ್ಲಿ ವೆರೈಟಿ ವೆರೈಟಿ ಹೂವು ಬಂದಿರುತ್ತೆ. ಡೇರಾ ಹೂವು ಟೈಮ್, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇ ಡೇರಾ ಹೂವು ಬರೋದು. ಆಮೇಲೆ ಇದು ಬರುತ್ತೆ, ಏನದು ನಂದಿ ಬಟ್ಲು ಮಗ್ಗು ಬರುತ್ತೆ. ಆಮೇಲೆ ಗಣಿಗಿಲೆ ಹೂವು ಕಲ್ ಕಲರ್ಸ್ ಇರುತ್ತೆ. ಡೇರಾ ಹೂವಂತೂ ಸೂಪರ್, ದೊಡ್ಡ ದೊಡ್ಡದು ಇರುತ್ತೆ, ಚಿಕ್ಕದಿರುತ್ತೆ, ಲೋಟಸ್ ಇರುತ್ತೆ. ಸೇವಂತಿಗೆ ಹೂವಲ್ಲಂತೂ ಸುಮಾರು ಕಲರ್ಸ್ ಇರುತ್ತೆ. ಆಮೇಲೆ ನನಗಂತೂ ಇನ್ನೊಂದು ನಮ್ಮ ಗಿಡದಲ್ಲಿ ಈಗ ಶುರು ಆಗ್ತಾಯಿದೆ ಏನೋ ಸ್ಫಟಿಕ, ಅದು ಶುರು ಈಗ ಅಂದರೆ ಒಂದು ಆರು ಏಳು ಈ ಥರ ಸಿಗ್ತಾಯಿದೆ. ಅದನ್ನು ಒಂದು ಹಾರ ಮಾಡಿ ಹಾಕ್ಬಿಡ್ಬೇಕು, ಒಂದಿನ ಪೂಜೆ ಮಾಡಬೇಕು, ಎರಡು ದಿನ ಇಟ್ಕೊಂಡು ಒಂದು ಹಾರ ಮಾಡಬೇಕು ಅಂತ ಇಷ್ಟ ಇದೆ. ಗಿಡ ಎಲ್ಲ ದೊಡ್ಡ ದೊಡ್ಡದಾಗಿ ಬಂದಿದೆ, ಅದು ಒಂದು ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ನಿಮಗೆ ಸುಗಂಧರಾಜ ಅದು ಹಾರ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಸುಗಂಧರಾಜ ಅದು ಈ ಥರ ಪೋಣಿಸಿದ್ದೀನಿ ನಾನು. ಒಂದು ಐದು ಆರು ಈ ಥರ ಪೋಣಿಸಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಈ ಥರ. ಇಲ್ಲಿ ಸುಗಂಧರಾಜ ಸ್ವಲ್ಪ ಇದೆ, ಮತ್ತು ಹಾಗೆ ಇದು ಕೂಡ ಆ ಥರದ್ದೇ ಬೇರೆ ಬೇರೆ ಥರ ಮಾಡಿ ಮಾಡಿಕೊಂಡಿರುವಂಥದ್ದು. ಮತ್ತು ಇದರಲ್ಲಿ ಫುಲ್ಲು ಮಲ್ಲಿಗೆ ಹೂವಿದೆ. ಇದು ಡೆಕೋರೇಷನ್, ಸಾರಿ ಗಣಿಗಿಲೆ ಹೂವು ನೋಡಿ. ಇದು ಮಾರು ಮುನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಅಂತೆ ಗಣಿಗಿಲೆ. ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತಿಟ್ಟು ಮುಡಿಸ್ಬೇಕು, ಚೆನ್ನಾಗಿರುತ್ತೆ. ತುಳಸಿ ಸ್ವಲ್ಪ ತೊಗೊಂಡು ಬನ್ನಿ ಅಂದೆ, ಯಾಕೆಂದರೆ ನಮ್ಮ ಗಿಡದಲ್ಲಿದೆ. ಇದು ಒಂದು ಮಾರು ಸೇವಂತಿಗೆ ಹೂವು. ನಿಮ್ಮ ಕಡೆ ಎಲ್ಲ ಸೇವಂತಿಗೆ ಹೂವು ಎಲ್ಲ ಹೇಗೆ ಮಾರು ಮತ್ತು ಕೆ ಜಿ ಹೇಗೆ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಇದನ್ನು ನಾನು ಯಾವಾಗಲೂ ತರಿಸ್ಕೊಳ್ತಾ ಇರಲಿಲ್ಲ, ಈ ಸಲ ಏನೋ ಡೆಕೋರೇಷನ್ ಮಾಡಬೇಕು ಅನ್ನಿಸ್ತು.
ಹಾಗಾಗಿ ಚೆಂಡು ಹೂವು ರೆಡ್ ಕಲರು ಮತ್ತು ಹಳದಿ ಕಲರ್, ಈ ಕಲರ್ ತರಿಸ್ಕೊಂಡಿದ್ದೀನಿ. ಏನೋ ಖುಷಿ ಆಯಿತು. ಅದಕ್ಕೆ ಹೂವಿಂದು ರಂಗೋಲಿ ಹಾಕೋಣ, ಏನಾದರೂ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ತರಿಸ್ಕೊಂಡಿದ್ದೀನಿ. ಇದು ಬಾಳೆಹಣ್ಣು, ಸೌತೆಕಾಯಿ ಮತ್ತು ಫ್ರೂಟ್ಸ್ ಇದೆ. ನಮ್ಮ ಗಿಡದಲ್ಲಿ ದಾಳಿಂಬೆ ಹಣ್ಣಿದೆ, ಮೂರು ದಾಳಿಂಬೆ ಹಣ್ಣಿದೆ. ಅದಕ್ಕೆ ದಾಳಿಂಬೆ ಹಣ್ಣು ತರಿಸ್ಕೊಂಡಿಲ್ಲ. ವೀಳ್ಯದೆಲೆ ಅರ್ಧ ಒಂದು ಅರ್ಧ ಕಟ್ಟಿದೆ. ಎಲ್ಲ ಫ್ರಿಜ್ಜಿಗಿಡಬೇಕು, ಇಲ್ಲಾಂದರೆ ಎಲ್ಲ ಬಾಡಿ ಹೋಗುತ್ತೆ.